ಬೆಳಿಗ್ಗೆ ಬೆಳಿಗ್ಗೆನೆ ಫಸ್ಟ್ನೇ ಆರ್ಡ್ರ್ ಕ್ಯಾನ್ಸಲ್ ಆಗೋಯ್ತು. ಲೊಕೇಶನ್ಗೆ ಎರಡು ಡ್ರಾಪ್ ಇದೆ. ಎರಡು ಡ್ರಾಪ್ ಇರೋದು ಬೇಜಾರಿಲ್ಲ ನನಗೆ. ಆನ್ಲೈನ್ ಪೇಮೆಂಟ್ ಆಗ್ಬಿಟ್ಟೈತೆ, ಅದು ನಂಗೆ ಬೇಜಾರಾಗ್ತಾ ಇರೋದು. ಕೈ ಒಂದು ರೂಪಾಯಿ ಕಾಸು ಬರೋಲ್ಲ ಸಾವಿರದ ನೂರು ರೂಪಾಯಲ್ಲಿ. ಬನ್ನಿ, ಇಪ್ಪತ್ತೈದು ಕಿಲೋಮೀಟ್ರ್ ಇದೆ ಫಸ್ಟ್ನೇದು, ಫಸ್ಟ್ನೇ ಡ್ರಾಪ್ ಹೋಗೋಣ ಬನ್ನಿ. ನಾನು ಇದು ಆಫ್ಲೈನ್ ಮಾಡ್ಬಿಟ್ಟು ಊರಿಗೆ ಹೊರ್ಟೋಗೋಣ, ಗಾಡಿ ನಿಲ್ಲಿಸ್ಬಿಟ್ಟು ಅಂತಿದ್ದೆ. ಆಮೇಲೆ ಯೋಚನೆ ಮಾಡಿದೆ, ಗಾಡಿ ನಿಲ್ಲಿಸ್ಬಿಟ್ಟು ಊರಿಗೆ ಹೋದರೆ ಅಲ್ಲಿಗೆ ಬರುತ್ತೆ. ಈಗ ಒಂದು ಆರ್ಡ್ರ್ ಎಂಟುನೂರು ರೂಪಾಯಿ ಬಂದೈತೆ. ಇದು ಹೊಡೆದ್ಬಿಟ್ಟು ಗಾಡಿನೇ ಎತ್ಕೊಟ್ಟೋಗುವ. ಬಸ್ ಚಾರ್ಜ್ ಒಂದು ಇನ್ನೂರು ರೂಪಾಯಿ ಬೇಕು ಹೆಂಗಿದ್ರು. ಅದ್ರ ಬದಲು ಎಂಟುನೂರು ರೂಪಾಯಿ ಬಾಡಿಗೆ ಹೊಡೆದ್ರೆ ಡೀಸೆಲ್ಗೆ ಆಗುತ್ತೆ ಊರಿಗೆ ಹೋಗಿ ಬರೋಕ್ಕೆ. ಬಾಡಿಗೆ ಹೊಡೆದ್ಬಿಟ್ಟು ಇನ್ನೊಂದು ಯಾವ್ದಾರು ಬಂದರೆ ಬೇಕಾದ್ರೆ ಅದನ್ನೂ ಹೊಡೆದ್ಬಿಟ್ಟು ಹೋಗ್ಬೋದು, ಅದು ಉಳೀತದೆ ಅಂತ ಯೋಚನೆ ಮಾಡಿದ್ದೀನಿ. ಇವಾಗ ಇದೊಂದು ಹೊಡೋದ್ಮೇಲೆ ನೋಡೋಣ, ಆರ್ಡ್ರ್ ಬಂದರೆ ಹಾಕೊಂಡು ಹೋಗೋಣ ಹೊಡೆದ್ಬಿಟ್ಟು, ಇಲ್ಲ ಅಂದ್ರೆ ಹಂಗೆ ಗಾಡಿ ಎತ್ಕೊಂಡು ಊರಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಹೋಗೋಣ ಬನ್ನಿ, ಅನ್ಲೋಡ್ ಪಾಯಿಂಟ್ ಹೋಗೋಣ ಫಸ್ಟು, ಅನ್ಲೋಡ್ ಮಾಡೋಣ, ಎಲ್ಲ ಡೀಟೇಲಾಗಿ ಹೇಳ್ತೀನಿ. ಬಿಡದಿಗೆ ಡ್ರಾಪ್ ಇರೋದು, ಹೆಂಗೋ ಊರ ಕಡೆ ಹೋಯ್ತಾ ಇದೆ, ಖಾಲಿ ಎತ್ಕೊಂಡು ಗಾಡಿನ. ಸಾವಿರದ ನೂರ ಎಂಬತ್ತು ರೂಪಾಯಿ ಬಂದೈತೆ ಬೆಳಗ್ಗೆ, ಸಾವಿರ ರೂಪಾಯಿ ಡೀಸೆಲ್ಗಾಗುತ್ತೆ. ಇವಾಗ ಹೊಡೆದಿರೋದು ಮಾಮೂಲಿ ಬಾಡಿಗೆ ಆಗುತ್ತೆ. ನೋಡೋಣ ಬನ್ನಿ, ಹೋಗೋಣ. ಪಿಕಪ್ಗೆ ಹೇಳಿದ್ದೀನಿ, ಗಾಡಿ ನಂಬರ್ ಎಲ್ಲ ಬಿಲ್ ಮಾಡ್ತಾರೆ, ಹತ್ತು ನಿಮಿಷ ಆಗುತ್ತೆ ಅಂತ ಹೇಳಿದ್ದೀನಿ. ಹೋಗೋಣ ಬನ್ನಿ. ಸ್ನೇಹಿತರೆ, ಎಲ್ರಿಗೂ ಬೆಳಗಿನ ಶುಭೋದಯ. ದಿನಾಂಕ ಹನ್ನೊಂದು ಹತ್ತು ಇಪ್ಪತ್ತೈದು, ಟೈಮು ಎಂಟು ಐವತ್ತೇಳು ಆಗಿದೆ ಬೆಳಗ್ಗೆ. ಇವತ್ತಿನ್ನು ಡ್ಯೂಟಿ ಶುರು ಮಾಡೋಣ ಬನ್ನಿ. ಡ್ಯೂಟಿ ಆನ್ ಮಾಡಿದ್ದೀನಿ, ಆಟೋಗಳು ಬರೋವರೆಗೂ ವೆಯ್ಟ್ ಮಾಡೋಣ, ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ, ಹಂಗೆ ಒಂದು ಲೈಕ್ ಮಾಡಿ, ನಮಗೂ ಮೋಟಿವೇಶನ್ ಸಿಕ್ತಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫುಲ್ ವೀಡಿಯೋ ನೋಡಿ ಅಂತ ಹೇಳ್ತಾ ಸಪೋರ್ಟ್ ಮಾಡಿ. ಬೆಳ ಬೆಳಗ್ಗೆ ಬಿಸಿಬೇಳೆಬಾತ್ ತಿನ್ಕೊಂಡು ಫ್ರೆಂಡ್ಸ್, ಕಾರ್ ಡಿಕ್ಕಿ ನೋಡಿ, ಡಿಕ್ಕಿದು ಡೋರು ಡ್ಯಾನ್ಸ್ ಮಾಡ್ತಾಯಿದೆ, ಡ್ಯಾನ್ಸ್. ಹೇಳ್ದೆ ಡಿಕ್ಕಿ ಓಪನ್ ಆಗೈತೆ ಅಂತ, ಲಾಕ್ ಕಟ್ ಆಗ್ಬಿಟ್ಟಿದ್ಯಂತೆ. ಸ್ನೇಹಿತರೆ, ಫಸ್ಟ್ನೇ ಆರ್ಡ್ರ್ ಬಂದಿದೆ, ಟೈಮ್ ಹತ್ತು ಇಪ್ಪತ್ತೊಂಬತ್ತು. ಪಿಕಪ್ ಹೋಗೋಣ ಬನ್ನಿ, ಜಾಮ್ ಆಗಿದೆ ರೋಡು, ಹೋಗೋಣ ಬನ್ನಿ ಪಿಕಪ್ ಲೊಕೇಶನ್. ಆರ್ಡ್ರ್ ಕ್ಯಾನ್ಸಲ್ ಆಗೋಯ್ತಾ ಏನು ಅಂತ ಗೊತ್ತಿಲ್ಲ, ಕಾಲು ಕ್ಯಾನ್ಸಲ್ ಮಾಡವ್ರೆ.
ಸಾವಿರದ ಹತ್ತು ರೂಪಾಯಿಗೆ ಡೀಸೆಲ್ ಹಾಕ್ಸ್ತಾ ಇದ್ದೀನಿ. ಅಮೌಂಟ್ ಕಡಿಮೆ ಇದೆ, ಇಲ್ಲ ಫುಲ್ ಟ್ಯಾಂಕ್ ಮಾಡಿ. ಸ್ನೇಹಿತರೆ, ಡೀಸೆಲ್ ಹಾಕ್ಸ್ತಾ ಇದ್ದಂಗೆ ಆರ್ಡ್ರ್ ಬಂದಿದೆ. ಆರುನೂರ ಇಪ್ಪತ್ತೆಂಟು ರೂಪಾಯಿ ಬಂದಿದೆ. ಪಿಕಪ್ ಹೋಗೋಣ ಬನ್ನಿ. ಲೋಡಿಂಗ್ ಮಾಡ್ತವ್ರೆ. ಇಪ್ಪತ್ತೈದು ಶೀಟ್ ಅಂತೆ, ಮೂರು ಎಮ್ ಎಮ್ದು ಅಲ್ಲ, ಮೂವತ್ತೈದು ಶೀಟು. ಲೋಡ್ ಮಾಡ್ಕೋಣ ಬನ್ನಿ. ಮೂವತ್ತೈದು ಶೀಟು ಸುಂಕದಕಟ್ಟೆ ಕೊಟ್ಟಿಗೆಪಾಳ್ಯ ಹತ್ರ ಡ್ರಾಪ್ ಇರೋದು. ಸ್ನೇಹಿತರೆ, ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಡ್ರಾಪ್ ಹೋಗೋಣ ಬನ್ನಿ. ಫೈವ್ ಪಾಯಿಂಟ್ ಏಯ್ಟ್ ಕಿಲೋಮೀಟರ್ ಇದೆ ಡ್ರಾಪ್ ಇರೋದು. ನಾರಬಾವಿ ಸೆಕೆಂಡ್ ಸ್ಟೇಜು, ಕೊಟ್ಟಿಗೆಪಾಳ್ಯ ಹತ್ರ. ಹೋಗೋಣ ಬನ್ನಿ. ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ, ಅನ್ಲೋಡಿಂಗ್ ಮಾಡ್ತವ್ರೆ. ಸ್ನೇಹಿತರೆ, ಫಸ್ಟ್ನೇ ಆರ್ಡ್ರ್ ಒಂದು ಲೋಡ್ ಆಗ್ತಾ ಇದ್ದಂಗೆ ಎರಡನೇ ಆರ್ಡ್ರು ಬಂದಿದೆ. ಪಿಕಪ್ ಹೋಗೋಣ ಬನ್ನಿ. ಡ್ರಾಪ್ ಇರೋದು ಜೆ ಪಿ ನಗರ. ಏಳ್ನೂರ ಎಪ್ಪತ್ತ ಎರಡು ರೂಪಾಯಿ ಬಂದಿದೆ. ಹೋಗೋಣ ಬನ್ನಿ ಪಿಕಪ್ಗೆ. ಒನ್ ಪಾಯಿಂಟ್ ಟೂ ಕಿಲೋಮೀಟರ್ ಇದೆ. ಅಲ್ಲೇ ಟೂ ಪಾಯಿಂಟ್ ಒನ್ ತೋರಿಸ್ತಾ ಇದೆ. ಹೋಗೋಣ ಬನ್ನಿ. ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ, ಲೋಡಿಂಗ್ ಮಾಡ್ತವ್ರೆ. ಗ್ಲಾಸ್ ಸ್ಲೈಡಿಂಗ್ ಡೋರ್ ನೋಡಿ, ಈ ಥರ ಇದೆ. ಆಫೀಸ್ಗಳಿಗೆಲ್ಲ ಹಾಕ್ತಾರಲ್ಲ ಸ್ಲೈಡಿಂಗ್ ಡೋರು, ಅದು ಲೋಡ್ ಮಾಡಿ ಕಟ್ಟಬೇಕು ಬಿಗ್ಗೆಗೆ. ಇಷ್ಟು ಲೋಡ್ ಮಾಡೋ ನೋಡಿ, ಇಷ್ಟು ಫುಲ್ಲು. ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ, ಅನ್ಲೋಡ್ ಮಾಡ್ತವ್ರೆ. ಸ್ನೇಹಿತರೆ, ಎರಡನೇ ಆರ್ಡ್ರು ಕಂಪ್ಲೀಟ್ ಆಗಿದೆ. ಟೈಮು ಎರಡು ಮೂವತ್ತೈದು ಆಗಿದೆ. ನೋಡೋಣ ಬೇರೆ ಆರ್ಡ್ರು ಬರುತ್ತಾ ಇಲ್ವೋ, ಇಲ್ಲ ಬೇರೆ ಕಡೆ ಜಾಗ ಚೇಂಜ್ ಮಾಡೋಣ, ಇಲ್ಲಿ ಬರೋ ಡೌಟು. ನೋಡೋಣ ಬನ್ನಿ. ಸ್ನೇಹಿತರೆ, ಇವಾಗ ಒಂದು ಆರ್ಡ್ರು ಬಂದಿದೆ, ಮೂರನೇ ಆರ್ಡ್ರು. ಪಿಕಪ್ಪು ಹೋಗೋಣ ಬನ್ನಿ. ಎರಡೂವರೆ ಕಿಲೋಮೀಟರ್ ಇದೆ. ಆನ್ಲೈನ್ ಪೇಮೆಂಟ್ ಆಗಿದೆ. ಸಾವಿರದ ನೂರ ಹದಿನೇಳು ರೂಪಾಯಿ ಬಂದಿದೆ. ಒಂದು ಪಿಕಪ್ಪು ಎರಡು ಡ್ರಾಪ್ ಇದೆ. ಹೋಗೋಣ ಬನ್ನಿ. ಪೀಣ್ಯ ಡ್ರಾಪ್ ಇರೋದು, ಬನ್ನಿ ಹೋಗೋಣ. ಸ್ನೇಹಿತರೆ, ಮೂರನೇ ಆರ್ಡ್ರು ಲೋಡಿಂಗ್ ಬಂದಿದ್ದೀನಿ. ಗಾಡಿ ಎಲ್ಲ ಹಾಕ್ಬಿಟ್ಟು ಟೀ ಕುಡಿಯೋಣ ಅಂತ ಹೋಗ್ತಾಯಿದ್ದೀನಿ. ಊಟ ಏನು ಮಾಡಿಲ್ಲ, ಅದಕ್ಕೆ ಏನಾದ್ರು ತಿನ್ಕೊಂಬರೋಣ ಅಂತ ಹೋಗ್ತಾಯಿದ್ದೀನಿ. ಬನ್ನಿ, ಏನಾದ್ರು ತಿನ್ಕೊಂಡು ಟೀ ಕುಡ್ಕೊ ಬರೋಣ. ಸ್ನೇಹಿತರೆ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ. ಎರಡು ಡ್ರಾಪ್ ಇದೆ. ಎರಡು ಡ್ರಾಪ್ ಇರೋದು ಬೇಜಾರಿಲ್ಲ ನನಗೆ. ಆನ್ಲೈನ್ ಪೇಮೆಂಟ್ ಆಗ್ಬಿಟ್ಟೈತೆ, ಅದು ನಂಗೆ ಬೇಜಾರಾಗ್ತಾ ಇರೋದು. ಕೈ ಒಂದು ರೂಪಾಯಿ ಕಾಸು ಬರೋಲ್ಲ ಸಾವಿರದ ನೂರು ರೂಪಾಯಲ್ಲಿ. ಬನ್ನಿ, ಇಪ್ಪತ್ತೈದು ಕಿಲೋಮೀಟ್ರ್ ಇದೆ ಫಸ್ಟ್ನೇದು, ಫಸ್ಟ್ನೇ ಡ್ರಾಪ್. ಹೋಗೋಣ ಬನ್ನಿ. ಸ್ನೇಹಿತರೆ, ಫಸ್ಟ್ನೇ ಡ್ರಾಪ್ ಪಾಯಿಂಟಿಗೆ ಬಂದಿದ್ದೀನಿ. ಇದೇ ಕಂಪ್ನಿ ಅಂತೆ. ಆ ಕಡೆ ಗೇಟ್ಗೆ ಹಾಕ್ಬೇಕಂತ, ಪಕ್ಕದ ಗೇಟ್ಗೆ. ಯಾರೋ ಬರ್ತಾರಂತೆ, ಅವ್ರು ಬಂದಮೇಲೆ ಅಲ್ಲ ಗೇಟ್ ತೆಗಿತಾರೆ, ಅಲ್ಲಿ ಹಾಕ್ಬೇಕು. ಅಲ್ಲ ಮಾಡೋಣ ಬನ್ನಿ, ಇನ್ನೊಂದು ಪಾಯಿಂಟ್ಗೆ ಹೋಗ್ಬೇಕು. ಟೈಮು ನಾಲ್ಕು ಮೂವತ್ತಾಯಿತು. ಊರಿಗೆ ಬೇರೆ ಹೋಗ್ಬೇಕು ಇವತ್ತು ಶನಿವಾರ.
ಸ್ನೇಹಿತರ, ಫಸ್ಟ್ ಪಾಯಿಂಟ್ ಅನ್ಲೋಡ್ ಆಗಿದೆ. ಸೆಕೆಂಡ್ ಪಾಯಿಂಟ್ ಹೋಗೋಣ ಬನ್ನಿ. ಟೂ ಪಾಯಿಂಟ್ ನೈನ್ ಕಿಲೋಮೀಟರ್ ಇದೆ, ಹೋಗೋಣ ಬನ್ನಿ. ಸೆಕೆಂಡ್ ಡ್ರಾಪಿಗೆ ಬಂದಿದ್ದೀನಿ, ಅನ್ಲೋಡಿಂಗ್ ಮಾಡ್ತವ್ರೆ, ನೋಡೋಣ, ಅನ್ಲೋಡ್ ಮಾಡ್ಕೋಣ ಬನ್ನಿ. ಸ್ನೇಹಿತರೆ, ನಾಲ್ಕನೇ ಆರ್ಡ್ರು ಬಂದಿದೆ, ಪಿಕಪ್ಪಿಗೆ ಬಂದಿದ್ದೀನಿ. ಲೋಡಿಂಗ್ ಮಾಡ್ತಾರೆ. ಈ ಥರ ಶೀಟ್ ಇದೆ, ಹದಿನೆಂಟು ಶೀಟ್ ಏನೋ ಐತಂತೆ. ಅಂದರೆ ಒಂಬತ್ತು ಬಂಡ್ಲು ಇದು ಸೇಮು, ಒಂದರಲ್ಲಿ ಎರಡು ಇರ್ತದೆ. ಹದಿನೆಂಟು ಶೀಟ್ ಇದೆ ಅಂತ ಟೋಟಲು ಒಂಬತ್ತು ಬಂಡ್ಲು. ಲೋಡ್ ಮಾಡ್ಕೊ ಹೋಗೋಣ ಬನ್ನಿ. ಲೋಡಿಂಗು ಕಂಪ್ಲೀಟ್ ಆಗಿದೆ, ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್. ಸ್ನೇಹಿತರ, ನಾಲ್ಕನೇ ಆರ್ಡ್ರು ಲೋಡಿಂಗ್ ಆಗಿದೆ, ಹೋಗ್ತಾ ಇದ್ದೀನಿ ಡ್ರಾಪ್ ಲೊಕೇಶನ್. ಹನ್ನೆರಡು ಕಿಲೋಮೀಟ್ರ್ ಇದೆ. ಎಲ್ಚುಗುಪ್ಪೆ, ತಾವರೆಕೆರೆ, ಇದು ಎಲ್ ಸೀಗಳ್ಳಿ ಹತ್ರ ಎಲ್ಲ ಬರುತ್ತೆ. ಹೋಗ್ತಾ ಇದ್ದೀನಿ, ಹೋಗೋಣ ಬನ್ನಿ. ನಾನು ಇದು ಆಫ್ಲೈನ್ ಮಾಡ್ಬಿಟ್ಟು ಊರಿಗೆ ಹೊರ್ಟೋಗೋಣ, ಗಾಡಿ ನಿಲ್ಲಿಸ್ಬಿಟ್ಟು ಅಂತಿದ್ದೆ. ಆಮೇಲೆ ಯೋಚನೆ ಮಾಡಿದೆ, ಗಾಡಿ ನಿಲ್ಲಿಸ್ಬಿಟ್ಟು ಊರಿಗೆ ಹೋದರೆ ಅಲ್ಲಿಗೆ ಬರುತ್ತೆ. ಇದೊಂದು ಆರ್ಡ್ರ್ ಎಂಟುನೂರು ರೂಪಾಯಿ ಬಂದೈತೆ, ಇದು ಹೊಡೆದ್ಬಿಟ್ಟು ಗಾಡಿನೇ ಎತ್ಕೊಟ್ಟೋಗುವ. ಬಸ್ ಚಾರ್ಜ್ ಒಂದು ಇನ್ನೂರು ರೂಪಾಯಿ ಬೇಕು ಹೆಂಗಿದ್ರು. ಅದ್ರ ಬದಲು ಎಂಟುನೂರು ರೂಪಾಯಿ ಬಾಡಿಗೆ ಹೊಡೆದ್ರೆ ಡೀಸೆಲ್ಗೆ ಆಗುತ್ತೆ, ಊರಿಗೆ ಹೋಗಿ ಬರೋಕ್ಕೆ. ಬಾಡಿಗೆ ಹೊಡೆದ್ಬಿಟ್ಟು ಇನ್ನೊಂದು ಯಾವ್ದಾರು ಬಂದರೆ ಬೇಕಾದ್ರೆ ಅದನ್ನೂ ಹೊಡೆದ್ಬಿಟ್ಟು ಹೋಗ್ಬೋದು, ಅದು ಉಳೀತದೆ ಅಂತ ಯೋಚನೆ ಮಾಡಿದ್ದೀನಿ. ಇವಾಗ ಇದೊಂದು ಹೊಡೋದ್ಮೇಲೆ ನೋಡೋಣ, ಆರ್ಡ್ರ್ ಬಂದರೆ ಹಾಕೊಂಡು ಹೋಗೋಣ ಹೊಡೆದ್ಬಿಟ್ಟು, ಇಲ್ಲಾಂದ್ರೆ ಹಂಗೆ ಗಾಡಿ ಎತ್ಕೊಂಡು ಊರಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಹೋಗೋಣ ಬನ್ನಿ, ಅನ್ಲೋಡ್ ಪಾಯಿಂಟ್ ಹೋಗೋಣ. ಫಸ್ಟು ಅನ್ಲೋಡ್ ಮಾಡೋಣ, ಎಲ್ಲ ಡೀಟೇಲಾಗಿ ಹೇಳ್ತೀನಿ. ಅನ್ಲೋಡ್ ಪಾಯಿಂಟ್ ಬಂದಿದ್ದೀನಿ. ಒಂಬತ್ತು ಬಂಡು ಅನ್ಲೋಡ್ ಮಾಡೋಕ್ಕೆ ಒಂಬತ್ತು ಜನ ಬಂದವ್ರೆ, ಅನ್ಲೋಡಿಂಗ್ ಮಾಡ್ತವ್ರೆ. ಯಾವುದೋ ಬಾಡಿಗೆ ಬರ್ತೈತೆ, ಹುಳಿಮಾವು ಹೊಡಿಬೋದು, ಆದರೆ ಪಿಕಪ್ಪೇ ಹನ್ನೊಂದು ಕಿಲೋಮೀಟ್ರ್ ಇದೆ. ಕುಂಬ್ಳಗೂಡು ಪಿಕ್. ಸ್ನೇಹಿತರೆ, ಟೈಮು ಆರು ಇಪ್ಪತ್ತ್ಮೂರು ಆಗಿದೆ. ಕಿಲೋಮೀಟ್ರ್ ಎಪ್ಪತ್ತೆಂಟು ಓಡಿದೆ. ನೋಡ್ಕೊಳ್ಳಿ, ಯಾವ್ದಾರು ಬೇರೆ ಆರ್ಡ್ರ್ ಬಂದರೆ ಹೇಳ್ತೀನಿ, ಇಲ್ಲ ಅಂದರೆ ಊರ ಕಡೆ ಹೋಯ್ತಾ ಇರ್ತೀನಿ. ಎಷ್ಟು ಉಳಿತು ಏನು ಅಂತ ಎಲ್ಲ ಆಮೇಲೆ ಹೇಳ್ತೀನಿ. K A forty two B B B Bangalore B three one four seven. ಸ್ನೇಹಿತರೆ, ಆರ್ಡ್ರ್ ಬಂದಿದೆ, ಪಿಕಪ್ ಹೋಗೋಣ ಬನ್ನಿ. ನಾಲ್ಕೂವರೆ ಕಿಲೋಮೀಟರ್ ಇದೆ ಪಿಕಪ್ಪು. ಬಿಡದಿಗೆ ಡ್ರಾಪ್ ಇರೋದು. ಹೆಂಗೋ ಊರ ಕಡೆ ಹೋಯ್ತಾ ಇದೆ, ಖಾಲಿ ಎತ್ಕೊಂಡು ಗಾಡಿನ. ಸಾವಿರದ ನೂರ ಎಂಬತ್ತು ರೂಪಾಯಿ ಬಂದೈತೆ ಬೆಳಗ್ಗೆ, ಸಾವಿರ ರೂಪಾಯಿ ಡೀಸೆಲ್ಗಾಗುತ್ತೆ. ಇವಾಗ ಹೊಡೆದಿರೋದು ಮಾಮೂಲಿ ಬಾಡಿಗೆ ಆಗುತ್ತೆ. ನೋಡೋಣ ಬನ್ನಿ, ಹೋಗೋಣ ಪಿಕಪ್ಗೆ. ಹೇಳಿದ್ದೀನಿ ಗಾಡಿ ನಂಬರೆಲ್ಲ ಬಿಲ್ ಮಾಡ್ತಾರೆ, ಹತ್ತು ನಿಮಿಷ ಆಗುತ್ತೆ ಅಂತ ಹೇಳಿದ್ದೀನಿ. ಹೋಗೋಣ ಬನ್ನಿ. ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ, ಲೋಡಿಂಗ್ ಮಾಡ್ತವ್ರೆ. ನಲ್ವತ್ತು ಬಂಡ್ಲಿದೆಯಂತೆ ಆ ಥರ.
ಸ್ನೇಹಿತರೆ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗೋದು, ಹೋಗೋಣ ಬನ್ನಿ ಬಿಡದಿಗೆ. ಮೂವತ್ತೊಂದು ಕಿಲೋಮೀಟ್ರ್ ಇದೆ ಡ್ರಾಪ್ಗೆ, ಹೋಗೋಣ ಬನ್ನಿ. ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ, ಅನ್ಲೋಡಿಂಗ್ ಮಾಡ್ತವ್ರೆ. ಇದೆ ನೋಡಿ ಫ್ಯಾಕ್ಟ್ರಿ, ಕ್ಯಾಂಡ್ಲು ಫ್ಯಾಕ್ಟ್ರಿ. ಸ್ನೇಹಿತರೆ ಸ್ನೇಹಿತರೆ ನೀವು ನೋಡ್ಬೋದು, ಇವಾಗ ಅನ್ಲೋಡ್ ಆಯಿತು. ಕಂಪ್ನಿಯಿಂದ ಆಚೆಗಡೆ ಹೋಗ್ತಾ ಇದ್ದೀನಿ. ಕಿಲೋಮೀಟ್ರ್ ನೋಡಿ, ನೂರ ಹದಿನಾರು ಓಡಿದೆ. ಟೈಮು ಎಂಟು ಹದಿನೈದು. ಸ್ನೇಹಿತರೆ, ಫಸ್ಟ್ನೇ ಬಾಡಿಗೆ ಐನೂರ ಮೂವತ್ತ್ಮೂರು, ಎರಡನೇ ಬಾಡಿಗೆ ಆರುನೂರ ತೊಂಬತ್ತೈದು, ಮೂರನೇ ಬಾಡಿಗೆ ಒಂಬೈನೂರ ಹದಿನೈದು, ನಾಲ್ಕನೇ ಬಾಡಿಗೆ ಆರುನೂರ ಐವತ್ತಾರು, ಐದನೇ ಬಾಡಿಗೆ ಒಂಬೈನೂರ ಅರವತ್ತೆಂಟು. ಟೋಟಲ್ಲು ಮೂರು ಸಾವಿರದ ಏಳ್ನೂರ ಅರವತ್ತೇಳು ಆಗಿದೆ ಅರ್ನಿಂಗ್ಸ್ ಇವತ್ತಿಂದು. ಅದರಲ್ಲಿ ನೂರ ಹದಿನಾರು ಕಿಲೋಮೀಟ್ರು ಡಿವೈಡೆಡ್ ಬೈ ಹನ್ನೆರಡು ಇಂಟು ತೊಂಬತ್ತೈದು, ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿ ಡೀಸೆಲ್ ಹೋಗಿದೆ. ಪ್ಲಸ್ ಇನ್ನೂರು ರೂಪಾಯಿ ನನ್ನ ಖರ್ಚು, ಸಾವಿರದ ಎಂಬತ್ತೊಂಬತ್ತು ರೂಪಾಯಿ ಆಗಿದೆ. ಮೂರು ಸಾವಿರದ ಏಳ್ನೂರ ಅರವತ್ತೇಳರಲ್ಲಿ ಸಾವಿರದ ಎಂಬತ್ತೊಂಬತ್ತು ಮೈನಸ್ ಮಾಡಿದ್ರೆ ಎರಡು ಸಾವಿರದ ಆರುನೂರ ಎಪ್ಪತ್ತೇಳು ರೂಪಾಯಿ ಉಳಿದಿದೆ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟಾಗಿತ್ತು ಇವತ್ತಿನ ಬಾಡಿಗೆ ಕತೆ. ಮುಂದಿನ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Okay, bye friends.